ಅವರು ಹಳಿ ಫೋಟೋಸ್ ನೋಡವ್ತಾರೆ, ಇವರು ಚಿಲ್ ಮಾಡವ್ತಾರೆ, ಖುಷಿ ಪಡವ್ತಾರೆ. ಹಾಂ ಸುಂತ ದಾರ ರೆಡ್ ಹಾಕ್ಬೇಕೈತೆ, ನಡಿತೈತಿ.
ಹಾಂ, ನಡೀತದ, ಇದಕ್ಕೆ ಮ್ಯಾಚಿಂಗ್ ಇಲ್ಲ ಹೆಂಗದ?
ಹಾಂ ಬತ್ ನೋಡಿ ನಮ್ಮ ಹುಲಿ ಹೊಳ್ಳಿ. Hi, welcome back to Mister and Missus Sai YouTube channel. ಇವತ್ತು ಏನು ಮಾಡಾಕತ್ತೀನಿ ಅಂದ್ರೆ, ಮುಂಜಾನೆ ಎದ್ದು ಫಸ್ಟ್ ಕೆಲಸ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟಿನಿ. ನಾವು ಎಷ್ಟು ಗಲೀಜಾಗ್ಬಿಟ್ಟೈತೆ ಅಂದ್ರೆ ಸ್ವಲ್ಪ ಮೇಂಟೈನ್ ಮಾಡಕ್ಕೆ ಹೋಗಿಲ್ಲ ಬರೋಬ್ಬರಿ. ಅದಕ್ಕಂತೇಳಿ ಇಲ್ಲೆಲ್ಲ ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡೀನಿ. ಈಗ ಈಗ ಟೇಬಲೆಲ್ಲ ಎಲ್ಲ ಎಷ್ಟು ಹೊಲಸು ಕೂತ್ಬಿಟ್ಟೈತೆ ನೋಡ್ರಿ. ಇಲ್ಲೆಲ್ಲ ಅಷ್ಟು ಡೊಮರಿ ಬರಾವತ್ತಾವ. ಡೊಮರಿ ತೋರಿಸ್ತೀನಿ ನಿಮ್ಗೆ ಆಮೇಲೆ ಹೆಂಗೆ ಅದಾವ ಅಂತೇಳಿ. ನಮ್ಮ ಮನ್ಯಾಗ ಭಾಳ ಅದಾವೆ. ಸೊ ಅದಕ್ಕೀಗ ಸ್ಪ್ರೇ ಹೊಡೆದೀನಿ. ಈಗ ಇದ್ರದ್ದು ಕ್ಲೀನಿಂಗ್ ಸ್ಪ್ರೇ ಹೊಡೆದು ಒರ್ಸಾಕತ್ತೀನಿ. ಒಂದು ಹೊತ್ತು ಊಟ ಕಂಬಿದ್ರು ಚಿಂತಿಲ್ಲ, ಕ್ಲೀನಿಟಿ is very important. ಸ್ವಚ್ಛ ಇರ್ಬೇಕು ಮನುಷ್ಯ, ಮನೆಯೂ ಸ್ವಚ್ಛ ಇರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಮೂಲೆಗೆಲ್ಲ ಹೆಂಗೆ ಕೂತೈತಿ. ಇಷ್ಟಿದ್ರೆ ಇದರಿಂದನೇ ಡೊಮರಿ ಬರಾಕತ್ತಾವ ಮನೆ. ಡೊಮರಿ ಅವು ಫ್ಲೈ ಅಂತಾರಲ್ಲ, ಸಣ್ಣ ಸಣ್ಣ ನೊಣದ ಥರ ಇರ್ತಾವಲ್ಲ, ಅವು ಬರಾಕತ್ಬಿಟ್ಟವು. ಸೊ ಅದಕ್ಕೆ ಭಾಳ ಇರಿಟೇಟ್ ಅನ್ಸಾಕತ್ತೈತಿ. ಮನ್ಯಾಗ ಕುಂದ್ರಾಕೂ ಮನಸ್ಸು ಬರಾಕತ್ತಿಲ್ಲ. ಹ್ಞೂ ಹ್ಞೂ ತೊಳೆದ್ರೆ ವಾಪಸ್ ಹೋಗುತ್ತಲ್ಲ ಸುಲ್ತ ಇದು. ಹ್ಞೂ ಏನು ಇವತ್ತು
ಬೇಳೆ ಸಾಂಬಾರು ಮಾಡು.
ಬೇಳೆ ಸಾರ. ಇಲ್ಲೊಂದು ತೋರಿಸ್ತೀನಿ ನಿಮ್ಗೆ. ಇದು ನೋಡಿದ್ರೆ ಅಯ್ಯೋ ಹಿಂಗೆ ಇಟ್ಕೊಂಡ್ರೆ ಮನೆ ಅಂತಂತೀರಿ ನೀವು. ಆದರೂ ಅದು ಹಸಿ ಉಳ್ಳಾಗಡ್ಡಿದಾಗ ಎದಕ್ಕೆ ಬಂದಾಗ ಗೊತ್ತಿಲ್ಲ. ನೋಡ್ರಿ ಈಗ ಹೆಂಗೆ ಹಾರ್ತವು ನೋಡು.
ಹಸಿ ಉಳ್ಳಾಗಡ್ಡಿಗೆ
ಇದ್ರೊಳಗೆ ವಿಡಿಯೋ ಒಳಗೆ ಕಾಣಾಕತ್ತಾವ ಇಲ್ಲಿ ಗೊತ್ತಿಲ್ಲ ನಿಮಗೆ. ಈಗ ಈಗ ಹೆಂಗೆ ಹಾರಾಡ್ತಾವ ನೋಡು.
ಅವು ಎಷ್ಟು ಸ್ವಚ್ಛ ಮಾಡಿದ್ರು ಹೊಂಟಿಲ್ಲ.
ಈಗ ಎಷ್ಟು ಸ್ವಚ್ಛ ಮಾಡಿದ್ರು ಹೊಂಟಿಲ್ಲ. ಅಲ್ಲಿ ಅಷ್ಟೇ ಅಲ್ಲ, ಇಲ್ಲಿನೂ ಬಿಡಾಗುತ್ತಿಲ್ಲ. ಇಲ್ಲಿ ಕಾಣಿಸ್ತಾವ ನಿಮ್ಗೆ? ಈಗ ಯಪ್ಪು, ಈಗ ಇಲ್ಲೆಲ್ಲ ಕಪ್ ಮೇಲೆ ಒಂದೊಂದು ಇದ್ರ ಮೇಲೆ ಕುಂದ್ರಾಗುತ್ತವು. ಭಾಳ ಇರಿಟೇಟ್ ಅನ್ಸಾಕತ್ಬಿಟ್ಟೈತಿ. ಅದಕ್ಕೊಂದು ಇವತ್ತು ವ್ಯವಸ್ಥೆ ಮಾಡಲೇಬೇಕು. ಇಲ್ಲಿಕಂದ್ರೆ ನಮಗೆ ಮನ್ಯಾಗ ಇರಕ್ಕೆ ಬಿಡಂಗಿಲ್ಲ. ಹಿಟ್ ಸ್ಪ್ರೇ ಐತಿ ಇಲ್ಲಿ. ಇದು ಹಿಟ್ ಸ್ಪ್ರೇ ಹೊಡೆದ್ರೆ ಗ್ಯಾರಂಟಿ ನಮಗೆ ನಮಗೆ ಹಾರ್ಮ್ಫುಲ್ ಅದು. ನಾವು ಎದ್ರಾಗ ಊಟದಾಗ ಗಿಟದಾಗ ಬಿತ್ತಂದ್ರೆ ಅದು ಕಷ್ಟ. ಅದಕ್ಕಂತೇಳಿ ಒಂದು ಲಿಕ್ವಿಡ್ ರೆಡಿ ಮಾಡ್ತಾ ಅದಕ್ಕೆ ಈಗ ರೆಡಿ ಹೋಮ್ ಮೇಡ್ ನೋಡಿ ಸರ್ ಅಷ್ಟೇ. ನಾನು ಒಂದು ಶಾರ್ಟ್ಸ್ ಬಿಟ್ಟಿದ್ದೆ, ಅದು ನಮ್ಮ ಹಳೆ ಫೋಟೋಸ್ಲಿಂದ ಹಿಡಿದು ಹೊಸ ಫೋಟೋ ಥರ ನಮ್ಮ ಜರ್ನಿ ಯಾವ ಥರ ಇತ್ತು ಅಂತೇಳಿ. ಅದಕ್ಕೆಲ್ಲರೂ ಹ್ಯಾಪಿ ಆ್ಯನಿವರ್ಸರಿ ಹ್ಯಾಪಿ ಆ್ಯನಿವರ್ಸರಿ ಅಂತ ಕಮೆಂಟ್ ಹಾಕಿದ್ರಿ. Thank you. But ಅದಕ್ಕೆ thank you, ಆದ್ರೆ ಆ್ಯನಿವರ್ಸರಿ ಅಲ್ಲ. ಸೊ ಹಾಗೆ ನಾರ್ಮಲಾಗಿ ಬಿಟ್ಟಿದ್ದೆ. ಸೊ ಅದಕ್ಕೆಲ್ಲ ವಿಶ್ ಮಾಡಿರಿ, thank you. And ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಅವರು ಇಬ್ಬರು ಪಾಪ ಇಬ್ಬರು ಮಕ್ಳು ಅದಾರಂತ, ಅವ್ರ ಹೆಸರು ತಗೋರಿ ಅಂತಂದಿದ್ರು, ವಿಜಾಜ್ ಆ್ಯಂಡ್ ಪೃಥ್ವಿರಾಜ್ ಅಂತೇಳಿ. ಆ್ಯಂಡ್ ಹೆಂಗದಿರಿ ವಿಜಾಜ್ ಆ್ಯಂಡ್ ಪೃಥ್ವಿರಾಜ್, ನಮ್ಮ ಕಡೆಯಿಂದ ಹಾಯ್. ಫಸ್ಟ್ ಒಂದು ಬೊಗೋಣ್ಯಾಗ ಒಂದು ಗ್ಲಾಸ್ ನೀರು ಹಾಕೊಳಕತ್ತೀನಿ.
ಓಕೆ, ನೀರು ಕುದಿಯಾಕತ್ತೈತಿ ಈಗ. ಸೊ ಇದಕ್ಕೆ ಒಂದು ಸ್ಪೂನ್ ನಟ್ಟು ಲವಂಗ ಹಾಕ್ಕೊಳಕತ್ತೀನಿ ನಾನು. ಹಾಕಿ ಕುದಿಸುಮ್ಮ ಸಾಕು. ಒಂದು ಗ್ಲಾಸಿಗೆ ಒಂದು ಸ್ಪೂನ್ ಲವಂಗ ಸಾಕು ಅನ್ಸುತ್ತೆ. ಹತ್ತು ನಿಮಿಷ ಕುದಿಸುಮ್ಮ ಇದನ್ನು. ಲವಂಗ ನೀರು ಕುದೈತಿ,
ಬಂದ್ ಮಾಡಿದೇನು?
ಬಂದ್ ಮಾಡೀನಿ. ಈಗ ಇದಕ್ಕೆ ಒಂದು ಸ್ಪೂನ್ ಅಟ್ಟು ಬೇಕಿಂಗ್ ಸೋಡಾ, ಅಡುಗೆ ಅಡುಗೆ ಹಾಕ್ತೀವಲ್ಲ ಅಷ್ಟೇ ಹಾಕೊಂಬಿಡು.
ಕುದಿಯಾಕತ್ ನೋಡ.
ಇದು ಮಿಕ್ಸ್ ಆಗಬೇಕು ಅದ್ರ ಜೋಡಿ. ಇನ್ನೊಂದು ಸ್ವಲ್ಪ ಹಾಕು. ಬಿಸಿ ಬಿಸಿ ಹಾಕಿ ಸ್ವಲ್ಪ ಆರ್ಲ ಆರ್ಲ.
ಯಾರು ತಡಿ. ಹ್ಞೂ
ಈಗ ಇದನ್ನು ಒಂದು ಬಾಟಲ್ ಒಳಗೆ ತಕ್ಕೊಳ್ಳೋದು ಈಗ.
ಸ್ಮೆಲ್ ಹೆಂಗೆ ಬರತೈತಿ ನೋಡು.
ನೋಡು, ಒಂದು ಸ್ವಲ್ಪ ಚೆಲ್ಲರ್ದಂಗೆ ಹೆಂಗೆ ಹಾಕಿದೆ ನಾನು. ಇಷ್ಟೇ ಬಂತಾ ಇದು ಒಂದು ಗ್ಲಾಸಿಂದ? ಓಕೆ, ಈಗ ಇದ್ರಾಗ ಒಂದು ಸ್ಪ್ರೇಯರ್ ಹಾಕುಮ. ನಮ್ಮದು ಕಿಚನ್ ಕ್ಲೀನರ್ ಒಂದು ಏನಾರು ಕ್ಲೀನ್ ಮಾಡ್ತಿರ್ತೀವಲ್ಲ, ಸ್ಪ್ರೇ ಇರ್ತಾವೆ, ಸ್ಪ್ರೇಯರ್ ಸಿಗ್ಸುಮ್. ಉಳ್ಳಾಗಡ್ಡೆ ಭಾಳ ಇಲ್ಲ ಬಡಿತೀನಿ.
ಹಿಂಗ ಹೊಡಿದನು?
ಹಾಂ,
ಏನಾಗಲ್ಲ ಉಳ್ಳಾಗಡ್ಡಿಗೆ?
ಇದೇ ಕೆಮಿಕಲ್ ಏನಿದು ಮನೆ ಮಾಡಿ ಇಲ್ಲ. ಉಳ್ಳಾಗಡ್ಡೆ ಮರಿ ಆಗ್ತಾವ ನೋಡು, ನಡಿತೈತೆ?
ಏನಕ್ಕವು?
ಮರಿ ಆಗ್ತೈತಿ.
ಮರಿ ಹಾಕತ್ತ?
ಹ್ಞೂ, ಮರಿ ಆಗ್ತಾವ, ನಡಿತೈತಿಲ್ಲ? ಹ್ಞೂ, ಉಳ್ಳಾಗಡ್ಡೆ ಕಣ್ಣು ಮುಂದೆ ಮಾಡೀನಿ, ಏನು ಕೆಮಿಕಲ್ ಇಲ್ಲ ಏನಿಲ್ಲ, ಅದು ಏನಾಗುತ್ತೆ ಅಂತ ಗೊತ್ತಾಗುತ್ತೆ.
ಆ ಡಬ್ಬಿ ಒಳಗೆ ಹೊಡಿ. ಉಪ್ಪು ಸಕ್ರೆ.
ಇವಕ್ಕ
ಹಾಂ, ಇಲ್ವಾ ಈಚ ಕಡೆ ಒಂದು ಕಡೆ ಐತಿ ಹಾಗೆ.
ಬರೀ ಎಲ್ಲರೂ ಚಹಾ ಕುಡಿಮು, ಫಸ್ಟ್ ಕ್ಲಾಸ್ ಚಹಾ ಕುಡಿಮು. ತಮ್ಮ ನೀರು ಕೊಡು ಮನೆ. ಹಾಂ ಹ್ಞೂ ಕಾರಿ ನಾನು ತಿನ್ನಲ್ಲ, ನೀನು ತಿನ್ನು. ಪಾಸಿಟಿವ್ ವೈಬ್ಸ್ ಇರ್ತೈತಿ ಮನ್ಯಾಗೆಲ್ಲ. ಒಂದು ಎಲ್ಲಿ ಹೋಗಿ ಕೂತ್ರು, ಮನ್ಯಾಗ ಕೂತ್ರು ಹಾಂ ಆರಾಮಪ್ಪ ಅಂತ ಹಿಂಗೆ ಅನಿಸ್ಬೇಕು. ಕೂತ್ರೆ ಹೆತ್ತಲ್ಲಿ ಕೂತೀನಂತ ಅಂತ ಅನಿಸ್ಬಾರ್ದು. ಅದು ಎಲ್ಲರಿಗೂ ಇರ್ತೈತಿ, ನೈಂಟಿ ಪರ್ಸೆಂಟ್ ನನಗೂ ಐತೆ ಅಂತ ಹೇಳಾಕತ್ತೀನಿ. ಹರಿದೈತಿ ಹೆಂಗೆ?
ಹೇ ನನ್ನ ಅದಾವ.
ಹಾಂ, ಏ ದೀಪನೂ ಇಲ್ಲಿ ಹೊಸ ದೀಪ ಹೊಸ ನೈಟಿ ತೊಗೊಂಡಾಳ. ಅವನು ಸ್ವಲ್ಪ ಫಿಟ್ಟಿಂಗ್ ಮಾಡಬೇಕು. ಸೊ ಅದಕ್ಕೆ ಅವ್ರ ಅಕ್ಕನ ಬಲ್ಲಿ ಕೊಟ್ಟು ಹೋಗ್ಯಾಳ ಈಗ, ಅಕ್ಕ ಫಿಟ್ಟಿಂಗ್ ಮಾಡಕ್ಕ ಅಂತೇಳಿ ಫಿಟ್ಟಿಂಗ್ ಮಾಡ್ತಾಳೆ. ಮೊನ್ನೆ ತೊಗೊಂಡು ನಿನ್ನೂ ಎಲ್ಲದವು, ನೀ ಸುಲ್ತಾನು ಇಲ್ಲದವು. ಎರಡು ನೈಟಿ, ಇವೆರಡು ನೈಟಿ ಎಲ್ಲ ಸೇರಿ ಫಿಟ್ಟಿಂಗ್ ಮಾಡ್ತಾಳೆ ಈಗ. ಹಾಂ, ಸ್ಟಾರ್ಟ್ ಹೊಸ ಬಿಸ್ನೆಸ್ ಸುಲ್ತಾನ್ ಮನ್ಯಾಗ ಕೂತು ಸಣ್ಣಗೆ. ಎಷ್ಟು ದುಡ್ದು ಈಗ?
ಹೇಳಿ.
ಹೊಲ್ಯಾಕತ್ತೀನಿ ಏನು ಮಂದಿ ಹೊಸ ನಮ್ಮ
ಮಂದಿ ಅಲ್ಲೆಲ್ಲೆಲ್ಲಿ ಹೊಲ್ದಿ ಇಲ್ಲ. ಮೊನ್ನೆ ಇಲ್ಲೇ ಮನೆ ಹತ್ರದವ್ರದ್ದು ಎರಡು ಡ್ರೆಸ್ ಫಿಟ್ಟಿಂಗ್ ಮಾಡಿಕೊಟ್ಟಿದ್ಲು. ಒಬ್ರು ಕಮೆಂಟ್ ಮಾಡಿದ್ರಿ, ಬರೀ ಇಪ್ಪತ್ತು ರೂಪಾಯಿ ತೊಗೋತಿರಲ್ಲ, ಭಾಳ ತೊಗೋಬೇಕು, ಬೆಂಗಳೂರಾಗ ರೇಟ್ ಭಾಳ ಐತಿ ಅಂತೇಳಿ. ಸೊ ಇಲ್ಲೇ ಏರಿಯಾದಾಗ ಇರ್ತಾರಲ್ಲ ಪರಿಚಯದವರು, ಅದಕ್ಕಂತೇಳಿ ಅಂತಪ್ರಿ ತೊಗೊಳೋದು ಬ್ಯಾಡ ಅಂತೇಳಿ ಊರಾಗ ಏನು ತೊಗೋತಾರಲ್ಲ ನಾವು ಸುಮ್ಮ ಈಗ ಊರಾಗ ಓಣ್ಯಾಗ.
ಏ ಇಪ್ಪತ್ತೇನು ಸ್ವಲ್ಪ ಸ್ವಲ್ಪ ಆಯ್ತಾನ?
ಹಾಂ ಏಯ್ ಇಲ್ಲಿ ಬೆಂಗಳೂರಾಗ ನಾನೇ ನಿನ್ನ ಡ್ರೆಸ್ ಹಿಡ್ಸ್ಕೊಂಬಂದೀನಿ, ನಾನೇ ಸುಂಟನ್ ಡ್ರೆಸ್ ಹಿಡ್ಸ್ಕೊಂಬಂದೀನಿ.
ಎಷ್ಟು
ಎಪ್ಪತ್ತು ರೂಪಾಯಿ ಒಂದು ಸಲ ತೊಗೊಂಡಾರ, ಒಂದು ಸಲ ಐವತ್ತು ರೂಪಾಯಿ ತೊಗೊಂಡಾರ.
ಒಂದಕ್ಕೆ?
ಹಾಂ ಭಾಳ ಐತೆ ರೇಟ್. ಏಕೆ ಸೂಜಿ ಚೇಂಜ್ ಮಾಡೋ ಮುರಿದೈತಂತದು ತೆಗ್ದ್ಯಾ?
ಹ್ಞೂ
ಇದಂಗೆ ಮುರಿತ?
ಹಿಂಗೈತಿ.
ಆ್ಯಂಡ್ ನೀವು ಕೇಳಾಕೂತಿದ್ರು ಭಾಳ ಮಂದಿ ಎಲ್ಲಿಗೆ ಬಂತು ಸುನಿತಾ ಅಕ್ಕಂದು ಹೊಲಿಗೆ ಕ್ಲಾಸು, ಫ್ಯಾಷನ್ ಡಿಸೈನಿಂಗು ಎಲ್ಲಿಗೆ ಎಲ್ಲಿಗೆ ಬಂತೇಳಿ ಕೇಳಾಕತ್ತಿದ್ರಿ. ಕೇಳ್ಬಿಡ್ರಿ ಈಗ ಸುನಿತಾನ್ ಬಾಯ್ಲಿನೇ.
ನೀನೇ ಹೇಳ.
ಏ ಹೇಳ್ಬಿಡು, ಎದಕ್ಕೆ ಬಿಟ್ಟೆ ಅಂತೇಳಿ.
ಹ್ಞೂ ಹೀಟ್ ಆತು ಭಾಳ.
ಎದಕ್ಕೆ ಬಿಟ್ಟು? ಗೈಸ್ ಅದು ಭಾಳ ಹೀಟ್ ಆಗಿಬಿಡ್ತದು. ಅಂದ್ರೆ ಅಲ್ಲಿ ಒಂದು ಎರಡೆರಡು ಕ್ಲಾಸ್, ಎರಡೆರಡು ತಾಸು, ಒಂದೊಂದು ಸಲ ಮೂರು ಮೂರು ತಾಸು ಈ ಥರ ಹೊಕ್ಕಿದ್ಲಲ್ಲ, ಹೋದಾಗ ಅದು ಪೆಡಲ್ ಹೊಡೆದು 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 ಹೀಟ್ ಹೆಂಗಾಯ್ತಂದ್ರೆ ನಿಮ್ಗೆ ಅದು ಆರಾಮಿಲ್ಲ ಅಂತೇಳಿ ಒಂದಿಷ್ಟು ದಿನ ವೀಡಿಯೋಸ್ ಮಾಡಿದ್ವು ನಾವು ಭಾಳ.
ಹ್ಞೂ ಆವಾಗ ಕಂಟಿನ್ಯೂ ಒಂದು ಒಂದು ತಿಂಗಳನ ಆರಾಮಿದ್ದಿಲ್ಲ.
ಹ್ಞೂ ಕಂಟಿನ್ಯೂ ಒಂದು ತಿಂಗಳು ಆರಾಮಿರ್ಲಾರ್ದಂಗೆ ಆಗ್ಬಿಡ್ತು. ಅದು ಹೀಟಿಗೆ ಫುಲ್ಲು ಹೊಟ್ಟೆ ಬ್ಯಾನೆ ಆಗೋದಾತು, ಏನೇನೋ ಸಿಂಟಮ್ಸ್ ಏನೇನೋ ವಿಚಿತ್ರ ವಿಚಿತ್ರ ಕಾಣಾಗುತ್ತೆ, ಹಿಂಗ್ಯಾಕೆ ಆಗೋದೈತಿ ಅಂತ ಅಂದ್ಕೊಂಡ್ವಿ ನಾವು. ಆಮೇಲೆ ಒಂದು ಸ್ವಲ್ಪ ದಿನ ಮನ್ಯಾಗೂ ಹೊಲಿದು ಬಿಟ್ಲು. ಅವಾಗ ಬರ್ಬರ್ತಾ ಸ್ವಲ್ಪ ಕ್ಯೂರ್ ಆಗ್ಕೋತ ಬಂತು. ಕಂಟಿನ್ಯೂ ಮಾಡ್ತಾ ಸ್ವಲ್ಪ ಎಲ್ಲ ಆರಾಮಾಗಲಿ. ಆಮೇಲೆ ಇದೇ ರೀಸನ್ ಬಿಟ್ಟಿದ್ದು, ಮತ್ತೇನಿಲ್ಲ. ಈಗ ಅರ್ಧ ಫೀಸನ್ನು ಕೊಟ್ಟಿದ್ವಿ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೋದು ಅನ್ಸುತ್ತೆ, ಮಾಡ್ತಾಳೆ. ಈಗ ಬೇಸಿಕ್ ಏನೇನು ಬೇಕು ಅಷ್ಟಂತರೂ ಮಾಡ್ತಾಳೆ ಮನ್ಯಾಗ.
ಹ್ಞೂ ಟಾಪ್ ಹೊಲಿತೀನಿ, ಸ್ವಲ್ಪ ಬ್ಲೌಸ್ ಹೊಲಿದು ಕಲ್ತೀನಿ.
ಏನಾದ್ರು ಹೆಚ್ಚು ಕಮ್ಮಿ ಟಾಪ್ ಹೊಲಿತಿ. ಹ್ಞೂ ಹಾಂ
ಮತ್ತು ಮತ್ತೇನಾಯ್ತು ಅಷ್ಟೇ.
ಆಯಿತು. ಇವೇನಾರು ನೈಟಿ ಗಿಟಿ ಇಂಥವೇನಾರು ಫಿಟ್ಟಿಂಗ್ಸ್ ಇದನ್ನ ಮಾಡೋ ಇದ್ದು ಅಂದ್ರೆ
ಆದ್ರೆ ಯೂಟ್ಯೂಬ್ ಒಳಗೆ ನೋಡಿ ಏನು ಬೇಕಾದ ಹೊಲಿತೀನಿ.
ಹಾಂ
ಒಂದು ಬ್ಲೌಸ್ ಹೊಲ್ದೀನಿ, ಎಷ್ಟು ಚಂದ ಆಗೈತಿ, ನಾನೇ ಹೊಲಿ.
ನೋಡಿ ನೋಡಿ ಹೊಲ್ದ. ಮತ್ತು ಕ್ಲಾಸಿಗಾರ ಯಾಕೆ ಹೋದಿ, ಬಿಡ್ಬೇಕಿಲ್ಲ ಅಲ್ಲೇ ಯೂಟ್ಯೂಬ್ನಾಗ ನೋಡ್ಬೇಕಿಲ್ಲ.
ಇನ್ಮೇಲೆ ಅದ ಮಾಡ್ತೀನಿ, ಖಾಲಿ ಇದ್ದಾಗ
ಹಾಂ ಮತ್ತೆಲ್ಲರೂ ಹೊಲ್ಗೆ ಬಗ್ಗೆ ವಿಡಿಯೋ ಮಾಡ್ರಿ ಅಕ್ಕ ಅಂತ ನಾವು ನನಗೇನು ಮಾಡ್ತಿ?
ಮಾಡ್ತೀನಿ ಮಾಡ್ತೀನಿ ಒಂದು ಸ್ವಲ್ಪ ದಿನ ಹೋಗಲಿ.
ಹಾಂ ಹ್ಞೂ ಇನ್ನೊಂದು ಸ್ವಲ್ಪ ಪರ್ಫೆಕ್ಟಾಗ ಪರ್ಫೆಕ್ಟಾಗಿ ಇನ್ನೊಬ್ರಿಗೆ ಪರ್ಫೆಕ್ಟ್ ಮಾಡಬೇಕು. ಹಾಂ ಸುಂತ ದಾರ ರೆಡ್ ಹಾಕ್ಬೇಕೈತೆ, ನಡಿತೈತಿ?
ಹಾಂ ನಡೀತಲ್ಲ, ಇದಕ್ಕೆ ಮ್ಯಾಚ್ ಆಗಲ್ಲ ಹೆಂಗದ?
ಮ್ಯಾಚ್ ಆಗುತ್ತಾ? ಒಂದು ಇಂಚ್ ಏನಿದೆ
ಹ್ಞೂ
ಇದು? ದೀಪನ್ ದೀಪನ್ ಹೊಲ್ಕೊಡೋತ್ತಾಳ, ಇದಾದ್ಮೇಲೆ ತನ್ನೂ ಹೊಲ್ಕೋತಾಳ ಅನ್ಸುತ್ತೆ. ಅದು ಏನು ಹೊಡೆದಿವಲ್ಲ ಸ್ಪ್ರೇ ರೆಡಿ ಮಾಡಿ ಅಂತ ಪರಿ ವರ್ಕ್ ಮಾಡಿಲ್ಲ, ಬಟ್ ಹೊಡೆದಾಗ ಇಮಿಡಿಯೇಟ್ಲಿ ಸ್ವಲ್ಪ ಓದೋ ಓಡೋದು, ಬಟ್ ಹೊಳ್ಳಿ ಮತ್ತೆ ಸ್ವಲ್ಪ ಸ್ವಲ್ಪ ಬರತ್ತಾವ, ಸ್ವಲ್ಪ ಸ್ವಲ್ಪ ಬಂದಾವ. ಈಗ ಇದ್ರಾಗ ಉಳ್ಳಾಗಡ್ಡೆ ಭಾಳ ಕುದ್ರಾಗುತ್ತಾವ, ಮತ್ತು ಇಲ್ಲೆಲ್ಲಿ ಇಲ್ಲ, ಈಗ ಇಲ್ಲೆಲ್ಲ ಇಲ್ಲೆಲ್ಲಿ ಇಲ್ಲ, ಇಲ್ಲೇ ಕುಂದ್ರಾಗುತ್ತಾವ. ಮತ್ತು ಅಲ್ಲಿದಲ್ಲೇ ರಿಯಾಕ್ಷನ್ ಮಾಡೈತಿ, ಆ್ಯಕ್ಷನ್ ತೊಗೊಂಡೈತೆ ಅದು. ಆದ್ರೆ ಇಲ್ಲಿ ಬಂದ ಸ್ವಲ್ಪ ಆಟ ಹತ್ಬಿಟ್ಟೈತೆ ನಮಗೆ. ಈಗ ಹೆಂಗೆ ಮಾಡ್ಬೇಕು ಅದಕ್ಕೆ? ಬೇರೆ ಕೆಮಿಕಲ್ ಯಾವ್ದು ಹೊಡಿಬೇಕಂದ್ರೆ ಊಟದಾಗ ಗೀಟದಾಗ ಹೋದ್ರೆ ಅಂಜಿಕ್ಕಿ ಅಂತೇಳಿ ನಿಮಗೇನಾರ ಗೊತ್ತಿದ್ರೆ ಯಾವ್ದಾರ ಒಂದು ಒಳ್ಳೆ ಉಪಾಯ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಹೋಗ್ಯಾವು, ಇನ್ನೊಂದು ಸ್ವಲ್ಪ ಉಳ್ದಾವು. ನೆಕ್ಸ್ಟ್ ಟೈಮ್ ಸ್ವಲ್ಪ ಬೇರೆದು ಏನಾರು ಟ್ರೈ ಮಾಡಬೇಕು. ಸೊ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಹಾಂ ಮ್ಯಾಚ್ ಆಗುತ್ತೆ ಹೇಳಿ. ಬ್ಲ್ಯಾಕ್ ಒಳಗೆ ರೆಡ್ ಮುಟ್ಟು ಮುಚ್ಚಿ ಹೋಗುತ್ತೆ. ಗಂಡ್ಮಕ್ಳು ಎಷ್ಟು ಯಾವುದೇ ಬಟ್ಟೆ ಹಗಲೆ ಮುಗಲೆ ಹಾಕೋಲಿ, ಏನೇ ಹಳೆ ಡ್ರೆಸ್ ಹಾಕೊಂಡ್ರು ಜಾಸ್ತಿ ಯಾರು ಅಬ್ಸರ್ವ್ ಮಾಡಲ್ಲ. ಹೆಣ್ಮಕ್ಳು ಒಂದು ಸ್ವಲ್ಪ ಹಳೆ ಡ್ರೆಸ್ ಹಾಕೊಳ್ಳೋದು, ಹಾಕೊಂಡಿದ್ದೆ ಮತ್ತೆ ಮತ್ತೆ ಹಾಕೊಳ್ಳೋದು ಮಾಡಿದ್ರು ಭಾಳ ಜಲ್ದಿ ಕಂಡು ಹಿಡ್ಕೊಂತಾರೆ. ಹೌದಲ್ಲ? ಹೆಣ್ಮಕ್ಳು ಹಾಕೊಂಡಿದ್ದು ಹಾಕೊಂಡಿದ್ರು ಮಾಡಿದ್ರೆ ಭಾಳ ಜಲ್ದಿ ಕಂಡು ಹಿಡಿತಾರಲ್ಲ. ನಾ ನೋಡ್ರಿ, ನಾ ದಿನ ಒಂದು ಮೂರು ಟಿ ಶರ್ಟ್ ಅದ, ನಾನು ಇದೇ ರೂಟೀನ್ ಮಾಡ್ತಿರ್ತೀನಿ ಮನ್ಯಾಗಿದ್ದಾಗ, ಅದ್ರ ಮೇಲೆ ವ್ಲಾಗ್ ಮಾಡ್ತಿರ್ತೀನಿ. ಇನ್ನೂವರೆಗೂ ಒಬ್ಬರು ನನಗೆ ಕಮೆಂಟ್ ಮಾಡಿಲ್ಲ ಹೊಸ ಡ್ರೆಸ್ ತಗೋರಿ ಅಂತೇಳಿ ಹಂಗೆ ಹಿಂಗೆ. ಬಟ್ ಒಬ್ರು ಏನೋ ಮೇಕ್ ಓವರ್ ಮಾಡಿಸ್ಕೋರಿ ಅಂತೇಳಿ ಅಂದಿದ್ರು. ಸೊ ಅದನ್ನ ಅದನ್ನು ಜಸ್ಟ್ ನೋಡೀನಿ, ಬಟ್ ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಬಾಂಡೆ ತಿಕ್ಕಿ ಹೊರಗೆ ಒಣ ಹಾಕ್ಯಾರ ನೋಡ್ರಿ ಅವ್ರು. ನಾವು ಬಟ್ಟೆ ಒಣ ಹಾಕೋದು ನೋಡಿದ್ವಿ. ಬಾ ಅವ್ರು ಬಾಂಡೆ ಬಾ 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 ಏನು ಥರ ಕಾಣತೈತೆ ಮರ ಮನೆ. ಇವತ್ತು ಮನೆ ಮನುಷ್ಯ ಭಾಳ ನೋಡ್ರಿ, ಈ ಮನೆ ರಾಜ ಇವನೇ.
ಅಂಜಿಸ್ಬಿಟ್ಟೆ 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 ಹೇ ಅಂಜಿಸ್ಬಿಟ್ಟೆ ಹೇ.
ನೀನೇ ರಾಜ ಈ ಮನೆಗೆ, ನಾವು ಸಣ್ಣ ರಾಜ. ದೊಡ್ಡ ಯಜಮಾನ್ರು ನೀವು, ಚಿಕ್ಕ ಯಜಮಾನ್ರು ನಾವು.
ಅಬ್ಬಾ, ಮನಸ್ಸಿಗೆ ಕೈ ಹಾಕಿ ಬೆಣ್ಣೆ ಹಚ್ಚಿಬಿಟ್ಟ ಒಳಗೆ.
ಹೇಳ್ಬಿಡ್ರಿ ನೀವೇ ಏನೇನು ಹೇಳ್ಬೇಕು.
ಸಿಂಗಲ್ ಸಿಂಗಲ್ ಒಳಗೆ ಕೂತಾವ ಬಾ. ಹಿಂಗೇನು ಕುಂದ್ರದು ಸೋಫಾ ಮೇಲೆ? ನೀವು ಡಿಫ್ರೆಂಟ ಬಿಡು ಎಲ್ಲರಿಗತ್ಲೆಲ್ಲ.
ಹ್ಞೂ
ಬೇರೆ ಒಬ್ರು ಕಮೆಂಟ್ ಏನು ಹಾಕ್ಯಾರ ಗೊತ್ತೇನು ನಿನಗೆ?
ಹ್ಞೂ.
ಬೇರೆಯವರನ್ನು ಮೆಚ್ಚಿಸುವ ಚಿಂತೆ ನಿನಗೆ ಏಕೆ ಸುನೀತಾ, ನೀ ಹೆಂಗಿದೆಯಾ ಹಾಗೆ ಇರು, ಹಾಗೆ ಚಂದ ಇರುತ್ತ ಅಂತ. ಆರಾಮ ಮುಕ್ಕೊಂಡ ಮನ್ಯಾಗಿನ ನಮ್ಗೆ ನೆನಪಿಲ್ಲ, ಅವ ಬಂದಿದ್ದು ಅವ ಮನ್ಯಾಗ ನೆನಪಿಲ್ಲ ನಮಗೆ.
ಹ್ಞೂ
ನಿಮ್ನಿಬ್ಬರೇ ನೋಡಿ ನಿಮ್ಮ ಕಡೆ ಕಾನ್ಸಂಟ್ರೇಟ್ ಮಾಡಿ ನಾವು ಬರ್ರಿ. ನಾವು ಸಾಕಷ್ಟು ಸುಂತ ಏನಾಗಲ್ಲ.
ನೆಕ್ಸ್ಟ್ ಚಾಲೆಂಜ್ ಹೆಂಗಿರ್ಬೇಕು ಗೊತ್ತಾ?
ಹ್ಞೂ
ಫನ್ನಿ ಫನ್ನಿ ಇರ್ಬೇಕು.
ಇಲ್ಲಿ ಯಾರೋ ಒಂದು ಫೋಟೋ ಕುಂದ್ರಿಸ್ಬೇಕು. ಇಲ್ಲಿ ಇದ್ದಿದ್ದು ಟ್ಯೂಬ್ ಲೈಟ್ ತೆಗೆದು ಈ ಕಡೆ ಶಿಫ್ಟ್ ಮಾಡೀನಿ. ಈಗ ಈಗ ಪ್ರೇಮ್ ಕುಮಾರ್ ಟೇಪ್ ಹೊಡ್ಯಾಕೆ ಬಿಟ್ಟೀನಿ. ಟೇಪ್ ಹೊಡೆದ್ಮೇಲೆ
ಕರೆಂಟ್ ಆಯ್ತು.
ಡಿ ಪಿ ಎಲ್ಲ ಆಫ್ ಮಾಡಿ ಕರೆಂಟ್ ಏನು ಬರಲ್ಲ ಅನ್ಸುತ್ತೆ. ನೆಕ್ಸ್ಟ್ ಆರ್ ಒಂದು ಫೋಟೋ ಬರೋದ ಇಲ್ಲಿ ಬರುತ್ತೆ. ಕಾರ್ಪೆಂಟ್ರ್ ಬರಾವತ್ತಾರ ಹೋಲ್ ಹೊಡ್ಯಾಕ. ಇದು ಮಳಿಲೇ ಹೊಡೆದ್ರೆ ಬೆಳಕುತ್ತಿರ ಹೋಲು, ಭಾರಿ ಸ್ಟ್ರಾಂಗ್ ಐತೆ ಮನೆ. ಸೊ ಹೋಲ್ ಹೊಡ್ಯಾಕ ಡ್ರಿಲ್ ಮಿಷಿನ್ ಬೇಕು.
ಮಳೆ ಎಲ್ಲಿ ಹೊಡೆದು ಹೊಡೆದೇ ಇಲ್ಲ ನಾವು.
ಹ್ಞೂ ಹೊಡೆದಿಲ್ಲ. ಇಲ್ಲಿ ಹೊಡಿಬೇಕು, ನಮ್ಮ ಮನ್ಯಾಗ ಅಲ್ಲಿ ಹೊಡಿಬೇಕಂದ್ರೂ ಭಾರಿ ಗಟ್ಟಿ.
ಹೊಡೆದ್ರು ಬಿಡೋದು.
ಇಲ್ಲಿ ಒಂಥರ ನಮ್ಮ ಕಡೆ ಉಸುಗಿಲೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಈ ಕಡೆ ಒಂಥರ M sand P sand C sand ಅಂತ ಬರ್ತದೆ ಪ್ಲಾಸ್ಟ್ರಿಂಗಿಗೆ. ಸಿ ಸ್ಯಾಂಡ್ ಫುಲ್ಲು ಭಾರಿ ಗಟ್ಟಿ ಬರ್ತೈತೆ ಅದು. ಅದಕ್ಕೆ ಮಳೆ ಕುಂದ್ರಂಗಿಲ್ಲ, ಡ್ರಿಲ್ ಮಿಷಿನ್ ಬೇಕು ಅದಕ್ಕೆ.
ಮೊದಲು
ಫೈನಲಿ ಫಿಟ್ ಆತು ನೋಡ್ರಿ ಲೈಟ್ ಇಲ್ಲಿ ಹೆಂಗೆ ಕಾಣಿಸುತ್ತೆ ಇಲ್ಲಿಂದ ನೋಡಿ. ಲೈಟಿಂಗ್ಸ್ ಬರೋಬ್ಬರಿ ಮುಖಕ್ಕೆ ಬೀಳುತ್ತೆ.
ಈ ಕಡೆ ನಿಂತು ವಿಡಿಯೋ ಮಾಡಕ್ಕಾಗಲ್ಲ ಮತ್ತನ ಈ ಕಡೆ ಮತ್ತೆ ಈ ಕಡೆ ಬಂದ್ಕೊಂತಾರೆ.
ಏ ಇಲ್ಲ, ಅದು ಮ್ಯಾಗ ಎಷ್ಟು ಬೀಳುತ್ತ ಹಿಂಗೆ.
ಏ ಇಲ್ಲ ಮಾಡ್ಬೋದು, ಇದು ಮ್ಯಾಗ ಹಚ್ಚಿ ಬೀಳುತ್ತೆ. ಆರೋ ಒಂದು ಫೋಟೋಕ್ಕೆ ಮಳೆ ಹೊಡಿಸ್ಕೇಸಿ ಫಿಟ್ ಮಾಡ್ಬೇಕಾಗಿತ್ತು. ಯಾರೂ ಇದ್ದಿದ್ದಿಲ್ಲ, ಜಾಸ್ತಿ ಯಾರೂ ಪರಿಚಯ ಇರಲಿಲ್ಲ.
ಕೂಡ ಅವ್ರು ಕೂಡ್ತಾರೆ, ಹಿಂಗೆ ಕೂಡ್ತಾರ.
ಸೊ ಅದಕ್ಕೆ ನಮಗೆ ಪರಿಚಯ ಆಗಿರೋದೇ ಮಿಸ್ಟರ್ ಭೀಮಾಶಂಕರ್ ಅವರು. ಇವರು ಇವರು ವಿಡಿಯೋಸ್ ಮಾಡ್ತಾರೆ.
ಹಾಯ್ ಹಾಯ್.
ನಂಗೆ ಪರಿಚಯ ಇಲ್ಲಿ ಬೆಂಗ್ಳೂರಿಗೆ ಬಂದಮೇಲೆ ಫಸ್ಟ್ ಪರಿಚಯ ಆಗಿದ್ದೆ ಇವರು. ಸೊ ಇವ್ರು ಕಾರ್ಪೆಂಟ್ರಿ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಿತ್ತು. ಸೊ ಅದಕ್ಕೆ ಕರ್ಸಿದ್ದೆ, ಬರಾವ್ತಾರೆ, ಹೋಗಿ ಅದನ್ನು ಫಿಟ್ ಮಾಡಿಸಿ ಬರೋ. ಏ ಭಾಳ ಮುದ್ದಿಲ್ಲ ಸಾಕ್ಬಿಟ್ರಿ ಮಗಳನ್ನ.
ಆ, ಸ್ವಲ್ಪ ನನ್ನ ಬಂಗಾರ.
ಹಾಂ, ನಿಮ್ಮ ಬಂಗಾರ ಮುದ್ದಿನ ಮಗಳು.
ಮ ಅವ್ರ ಮಮ್ಮಿ ಬಂದರೆ ಬ ಅವ್ರ ಮಮ್ಮಿ ಜೊತೆ ಇರ್ಬೇಕಿಲ್ಲ, ಹಿಂದೆ ಬಂದ.
ಹಾಂ, ಹಿಂದೆ ಬಂದ ಬರ್ರಿ ಅವ್ರು ಬಾಮ್ಮ. ಒಟ್ಟು ನಮ್ಮ ಜೊತೆ ಯಾರ ಜೊತೆನೂ ಬರಕೋಲ್ಲ ಅಂತ, ಅವ್ರ ಪಪ್ಪ ಅವ್ರ ಮಮ್ಮಿ ಅಷ್ಟೇ.
ಹಾಂ, ಯಾರ ಜೊತೆ ಬರ್
ಹಿಡ್ಕೊಲ್ಲ ಅಂತ
ಅದೇ ಅದೇ ವಜ್ಜದ ಎರಡು ಡ್ರಿಲ್ ಮಿಷಿನ್ ಅದು, ಸ್ಕ್ರೂ ಮಷಿನ್, ಕ್ಯಾಮ್ರಾ ಮಷಿನ್.
ಹೌದಾ? ಬರ್ರಿ ಬರ್ರಿ. ಸುಂದ ಇಲ್ಲೇ ನಿಂದಿರ್ತಾನೆ, ಇಲ್ಲೇ ಒಂದು ಎರಡು ನಿಮಿಷ ನಾವು ಹೋಗಿ ಬರ್ತೀವಿ. ಇಷ್ಟು ಮ್ಯಾಲೆ ಥರ್ಡ್ ಫ್ಲೋರಿಗೆ ಬರೋದ್ರೊಳಗೆ ಪಾಪ ಅವರು ಹೈರಾಣ ಅಂತ.
ಹಾಂ ರೀ, ಬರ್ರಿ.
ಹಾಂ
ಹ್ಞೂ
ಅಲ್ಲ ಸರ, ಈ ಕಡೆ ಈ ಕಡೆ ಒಂದ್ಸಲ ಟೇಪ್ ಹಿಡಿದು ನೋಡ್ಬಿಡ್ರಿ. ಅಂದಾಜು ಕಣ್ಣು ಅಳ್ತಿಕಿನ ಟೇಪ್ ಅಳ್ತಿ ಚಂದ ಇರುತ್ತಂತ.
ಅದನ್ನ
ನನಗೆ ಯಾಕೆ ಈ ಕಡೆ ಸ್ವಲ್ಪ ನೆಳ್ಳಿದು ಅನ್ಸೋದಿಲ್ಲ ದೀಪ, ಈ ಸೈಡ್ ನೋಡ್ಕೊಂಬಿಟ್ರಿ ಗೊತ್ತಾಗತ್ತೆ.
ಯಾಕೆ ಹದಿನೇಳು ಇಂಚು
ಏ ಪುಟ್ಟಿ, ನಾಳೆ ಯೂಟ್ಯೂಬಲ್ಲಿ ಬರ್ತೀನಿ ನೋಡಿ ನೀನು ವ್ಲಾಗ್ಸಲ್ಲಿ ನೋಡ್ತೀಯಲ್ಲ ನಮ್ಮ ವೀಡಿಯೋಸ್ ನೋಡ್ತಾಳೆ ಆಕೆ.
ನೋಡ್ತಾಳೆ ಅವಳು. ಮೊಬೈಲ್ ಹುಚ್ಚು ಕಮ್ಮಿ
ಹಾಂ, ಹೋಲ್ ಹೊಡ್ಯಾಕೆ ಬರೀ ಐದೇ ನಿಮಿಷ, ಅದು ಮೆಜರ್ಮೆಂಟ್ ಮಾಡ್ಕೋಬೇಕಂದ್ರೆ ಹತ್ತು ನಿಮಿಷ. ಹೋಲ್ ಹೊಡ್ಯಾಕೆ ಐದು ನಿಮಿಷ ಅಲ್ಲ, ಎರಡು ನಿಮಿಷ ಸಾಕು. ಈಗ ಹೊಡ್ಕೊಂಬಿಡ್ತಾರೆ.
ಬೇರೆ ಬಟನ್.
ಇಲ್ಲ.
ಇದೇನು ಹಚ್ಚಾಗುತ್ತೀರಿ ಅದಕ್ಕೆ?
ಇದು ವ್ಯಾಕ್ಸ್ ಅಂದರೆ ಕಟ್ಟಾಗಲ್ಲ ಸ್ಕ್ರೂ ಅಂತ.
ಮ್ಯಾಕ್ಸ. ಹಾಂ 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 ಜಂಗ್ ಹಿಡಿಯಲ್ಲ.
ಮೇಣ ಮೇಣ ಮೇಣ
ಹಾಂ ಮೇಣ. ಹ್ಞೂ, ಎರಡು ಕಡೆ ಕೂತ, ಒಂದು ಕಡೆ ಕೂತಿಲ್ಲ.
ಇಲ್ಲ, ಕೂತಿಲ್ಲ ಈ ಕಡೆ. ಹಾಂ,
ಕ್ರಾಸ್ ಆಗಲಿಲ್ಲ.
ಕ್ರಾಸ್ ಐತಲ್ಲ, ಆ ಕಡೆ ಹೈಟ್ ಆಯಿತು.
ಹಾಂ, ಹೈಟ್ ಆಯ್ತು, ಕ್ರಾಸ್ ಆಯ್ತು.
ಕ್ರಾಸ್ ಆಯ್ತಾ? Thanks ರೀ.
ಹಾಂ, ಬತ್ ನೋಡಿ ನಮ್ಮ ಹುಲಿ ಹೊಳ್ಳಿ
ಒಳ್ಳೆ
ಆಯ್ತು ಬಿಡ.
ರಾರ ಕೂತಾನೆ ಇಲ್ಲಿ ಗಾಡಿ ಮೇಲೆ.
ಇದು ಮೂರು ಸಾವಿರ ಐತೆ, ಮೂರು ಸಾವಿರ
ಹಾಂ, ಎದಕ್ಕೆ ರೀ?
ಫ್ರೇಮ್ ರೀ
ಹಾಂ,
ಏ
ಒಂಬತ್ತು ಸಾವಿರ ಅದೇ ರೀ.
ಅಷ್ಟು ಇಲ್ಲ.
ಒಂಬತ್ತು ಸಾವಿರ ಹಾಂ,
ಹಾಂ, ಸ್ಪಾರ್ಕಲ್ ಐತಲ್ಲ ಅದು.
ಈಕಿನ ಒಂದ್ಸಲ ಕೇಳಿದ್ನಪ್ಪ.
ಸ್ಪಾರ್ಕಲ್ ಐತ್ರಿ, ಕಾಸ್ಟ್ಲಿ ಆಗುತ್ತದ. ಸರ ಹೋಗಿ ಬರ್ತೀರಿ ನೀವು? ಏನು ಬರ್ಬೇಕು ಕೆಳಗಿಂತ?
ಹಾಂ, ಇಲ್ಲ, ನಾ ಹೋಗ್ತೇವೆ, ನಾ ಹೊಡ್ತೀನಿ ತಗೋ.
ಹಾಂ, ಒಂದು ಎರಡು ನಿಮಿಷ ನಂದು ಕೆಲಸ ಮುಗಿಸ್ಕೊಂಡು ಅಲ್ಲೇ ತೆಳಗೆ ಬರ್ತೀನಿ.
ನಮಗೆಲ್ಲ ಇವೆಲ್ಲ ಏರಿ ಹಳೆ ನಮಗೆಲ್ಲ.
Okay okay, bye sir, bye bye.
Okay okay, bye.
ಅವರು ಹಳೆ ಫೋಟೋಸ್ ನೋಡತ್ತಾರ ಈಗ, ಅವ್ರು ಚಿಲ್ ಮಾಡತ್ತಾರ, ಖುಷಿ ಪಡತ್ತಾರ.
ತಳ ತೋರಿಸ್ಬೇಡ.
ಒಂದು ಐದು ವರ್ಷದ, ಏ ಐದು ವರ್ಷ ಮೂರು ವರ್ಷದ ಹಿಂದಿನ ಫೋಟೋಸ್, ನಾವು ಹೆಂಗಿದ್ವಿ. ದೀಪ ಅವಾಗ ತೆಳ್ಳಗದಾಳ, ಪ್ರೇಮನು ತೆಳ್ಳಗದಾಳ, ಈಗ ಇಬ್ಬರು ದಪ್ಪಾಗ್ಯಾರ.
ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗಕ್ಕೆ ಬಂತು.
ಹಿಂದಿನ ನೋಡಿದ್ರೆ ಒಂಥರ ಅನ್ಸೋದೈತೆ ಅವ್ರಿಗೆ.
ಈ ಕಡೆ ಈ ಕಡೆ ಹಿಂಸ.
ಎಲ್ಲ ತೆಗೆದು ಕೊಟ್ಟಿದ್ದಿಲ್ಲೇ ನೋಡ್ರಿ ಮೇಡಮ್ ಅವ್ರು.
ಅಲ್ಲೈತ್ ನೋಡ, ಅದ ನೋಡ.
ಹಳೇ ಫೋಟೋಸ್ ಎಲ್ಲೆಲ್ಲಿದ್ವಿ ಅಂತ ಕೆದಕೇಳಿಕಿನೆ.
ಯಾವುದು?
ಹಾಂ, ಏ ವಿಡಿಯೋ
ಫೋಟೋ ಅದು.
ಒಂದು ಲುಕ್ ತೋರಿಸ್ತೀನಿ ನಿಮ್ಗೆ, ನೋಡಿದ್ರೆ ಅನಿಸ್ತೈತೆ ನೋಡಿ.
ಫೋಟೋನ
ತೋರಿಸ್ತೀನಿ.
ತಮ್ಮ ಇಲ್ಲ, ಹಂಗೆ ಸಿಗಲ್ಲವು.
ನೀನು ಇಲ್ಲೇನ?
ನಾ ಇದ್ರೊಳಗೆ ಹುಡ್ಕಾಡತ್ತೀನಿ.
ಬಾಬು ಎದ್ರ ಹುಡ್ಕ್ಯಾಡಗುತ್ತೇವ.
ಇವಾಗ ಯಾವ್ಯಾವ ಸಿಕ್ಕೊಂಡು ನಿನಗೆ ಇಟ್ಟತನ.
ಅದೇ ಹುಡ್ಕ್ಯಾಡಲ್ಲ, ಕೊಟ್ಟರು ಕೊಡು ಸ್ವಲ್ಪ. ಏ ಭಾಳ ಹೊತ್ತು ನಿಂದು ಕಿರಿಕಿರಿ, ಎಷ್ಟು ಮಾಡ್ತಾವ ನೋಡಿ. ಪ ಸ್ಟಾರ್ಟಿಂಗ್ ಪ್ರೇಮು ಇದಕ್ಕೆ ಬಂದಿದ್ದ, ಬೆಂಗ್ಳೂರಿಗೆ ಬಂದು ಕಂಪ್ನಿಗೆ ದುಡಿಯಾಕೆ ಹೋಗಿದ್ದ. ಅವಾಗ ನೋಡ್ರಿ ಹೆಂಗಿದ್ದ, ವಿಡಿಯೋ ಕಾಲ್ ಮಾಡಿದ್ದೆ ನಾ ಅವಾಗ. ಹೆಂಗದ ನಾ ಇಬ್ಬರು ಮಾತಾಡಕತ್ತಿದ್ವಿ ಅವಾಗ, ಕಾಲ್ ರೆಕಾರ್ಡ್ ಮಾಡಿದ್ದು. ಹಾಂ, ಇದು ದೀಪ ಬಂದು ನೋಡಿ. ಅವ್ರ ಮನೆ ನೋಡ್ರಿ ಹೆಂಗಿತ್ತು ಅವಾಗ ಸಣ್ಣದು. ಈಕಿ ನನ್ನ ಕೈ ಮೇಲೆ ಬರ್ತಿತ್ತು. ಒಂದು ಓಲ್ಡ್ ವಿಡಿಯೋ ಹಾಕ್ತೀನಿ ನಿಮಗೆ. ಅವಾಗ ನಾವು ವ್ಲಾಗಿಂಗ್ ಏನು ಮಾಡ್ತಿದ್ದಿಲ್ಲ, ಜಸ್ಟ್ ನಾರ್ಮಲಿ ವಿಡಿಯೋ ಮಾಡಿದ್ವಿ. ಅದನ್ನು ಅದನ್ನು ಹಾಕ್ತೀವಿ. ನಾನು, ದೀಪಾ, ಪ್ರೇಮು, ಮು ಇನ್ನೂ ಸುಂತ ನನ್ನ ಲಗ್ನ ಆಗಿದ್ದಿಲ್ಲ ಅವಾಗ. ಸುಂತ ಲಗ್ನ ಆಗಿನ ಒಂದು ಆರು ತಿಂಗಳಿಗಿಂತ ಮುಂಚೆ ನನಗೆ ಲಗ್ನ ಆಗಿದ್ದಿಲ್ಲ, ಅವರಿಬ್ಬರು ಲಗ್ನ ಆಗಿತ್ತು. ಮೂರು ಮಂದಿ ಸೇರಿ ಒಂದೇ ತಾಟೊಳಗೆ ಊಟ ಮಾಡಾಕತ್ತಿದ್ವಿ. ಸೊ ಅದನ್ನು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ. ಹ್ಞೂ ಹಿಡ್ಕೋ, ವಿಡಿಯೋ ಆಗುತ್ತೈತಿ, ಹಿಡ್ಕೋ. ಹಿಂಗೆ ಹಿಂಗೆ ಹಿಡ್ಕೊಂಡು ಕೇಸ್ ಬಾ ಬಾ ಅಂದ್ರೆ ಅದ್ರಾಗ.
ಆಕಿ ಅಣ್ಣ ಈ ಪೇಮು ಪೇಮು ಹಾಂ ಹಿಂಗೆ ಹಿಂಗೆ ನೋಡ್ರಿ.
ಹಾಂ
ಹಾಂ, ಈ ಕಡೆ ಈ ಕಡೆ ಮೂರು ಮಂದಿ ಕೈಯಾಗ ತುತ್ತು ಹಿಡೀರಿ.
ಹಾಂ, ಈ ಕಡೆ.
ಒಂದೇ ತಾಟ್ ಮ್ಯಾಕ ತಗೋರಿ ತಾಟ್.
ಜೈ ಬಬಲಾದಿ.
ಹಾಂ, ಹಿಂಗಿಡ್ರ ಹೊಡಿಲಾ?
ಎಲ್ಲಿ ಹೊಡಾಕತ್ತಿ ಬಂದಾಗ?
ಬಂದೈತಳ, ಬರ ಬರ್ತೈತದ, ನೀ ಏನು ಜಜಾಕ್ ಹೋಗ್ಬೇಡ.
ಹಾಂ ಹಾಂ, ಹೊಳಸ್ ಹೊಳಸ್ ಪಪ್ಪ.
ಸಾಕು ಸಾಕು ತೊಂಬ.
ಬಂತೇನೀಗಿದು?
ಹ್ಞೂ
ಮಾರಿ ಬರಲ್ಲ, ಏನೋ ಬರಲ್ಲ.
ದಾರಿ ಉದ್ದಕ್ಕೂ ಬೈಕೋತ ಬಂದಾಳ, ಚಾವಿ ನಿನ್ನ ಬಲೆ ಐತಿ, ನಿನ್ನ ಬಲೆ ಐತಿ ಅಂತ. ನೋಡಿದ್ರೆ ಇಲ್ಲೇ ಇಟ್ಟಾಳ ಚಾವಿ. ತೆಗಿ.
ನಾ ಯಾವಾಗ ನೆನಪಿಲ್ಲ.
ಇಲ್ಲಿ ಯಾರು ಸಿಗಿಸುಗಾರ? ರಾತ್ರಿ ಹನ್ನೆರಡಾಗೆ ಟೈಮು. ದೇವ್ ಬರ್ತಾವ ಈಗ ಹನ್ನೊಂದು ಐವತ್ತೊಂದು. ಈ ಟೈಮ್ನಾಗ ಬಂದೀವಿ ಅಲ್ಲಿಂದ. ಅಂಜ್ಕೋತ ಅಂಜ್ಕೋತ ಬಂದಾಳ ಸುನಿತಾ.